ಚಿಂತಾಕಿ ಪೊಲೀಸ್ ಠಾಣೆ ವತಿಯಿಂದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಜನ್ಮದಿನದ ಪ್ರಯುಕ್ತ ರಾಷ್ಟ್ರೀಯ ಏಕತಾ ದಿವಸ್ ಅಂಗವಾಗಿ ಮ್ಯಾರಥಾನ್ ಓಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಿಕ್ಷಕರು, ಪ್ರೌಢಶಾಲೆ ಮಕ್ಕಳು ಸಹಭಾಗಿಯಾಗಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಗಳಿಸಿದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಬಸವರಾಜ್ ಕೋಟೆ, PrabhuRaoLote, SiripatiSB, ಗ್ರಾಮ ಗಣ್ಯರು, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಜೈವಂತಮೇತ್ರೆಯವರು ಚಿಂತಾಕಿ ಹಾಗೂ ಮತ್ತಷ್ಟು ಗಣ್ಯರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಜಯಂತಿ ಹಿನ್ನೆಲೆ ಸರ್ದಾರ್ ಪಟೇಲ್ ಅವರ ಜನ್ಮದಿನ ಅಕ್ಟೋಬರ್ 31 ಅನ್ನು ರಾಷ್ಟ್ರದ ಏಕತೆ ಹಾಗೂ ರಾಷ್ಟ್ರೀಯ ಏಕತಾ ದಿವಸ್ ಎಂದು ಆಚರಿಸಲಾಗುತ್ತದೆ. ಅವರ ಪ್ರತಿಷ್ಠಾಪಿತ ವ್ಯಕ್ತಿತ್ವ ಹಾಗೂ ದೇಶದ ಏಕತೆಗಾಗಿ ಕೆರೆದಿದ್ದ ದಾರಿ ಪ್ರೀತಿ ಮತ್ತು ಪ್ರೇರಣೆಗೆ ಕಾರಣವಾಗಿದೆ. ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಪೊಲೀಸ್ ಇಲಾಖೆ ಸಹ ಇಂತಹ ಓಟ, ಪಾದಯಾತ್ರೆಗಳಿಗೆ ಮುನ್ನಡೆಯಾಗಿದೆ. ಬೀದರ್ ಜಿಲ್ಲೆಯ ವಿಶೇಷ ಕಾರ್ಯಕ್ರಮ. ಬೀದರ್ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು ಸ್ಥಳೀಯ ಗಣ್ಯರಿಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ಪ್ರತಿ ವರ್ಷ ಈ ಸಂದರ್ಭದಲ್ಲಿ ಓಟ, ಸಸಿ ನೆಡುವ ಕಾರ್ಯಕ್ರಮಗಳು ಮತ್ತು ಬಹುಮಾನ ವಿತರಣಾ ಕಾರ್ಯಗಳು ವೇಳಾಗುತ್ತವೆ. ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದ ಒಗ್ಗಟ್ಟು ರಾಷ್ಟ್ರದ ಏಕತೆಗೆ ಪಟೇಲ್ ಅವರ ಕೊಡುಗೆ ಅಮೂಲ್ಯ. ಈ ಸಂದರ್ಭದಲ್ಲಿ ಯುವಜನತೆ ಮತ್ತು ಸಾರ್ವಜನಿಕರಿಗೆ ಸಮಾಜದಲ್ಲಿ ಏಕತೆ, ಪ್ರಾಮಾಣಿಕತೆ ಮತ್ತು ಸಮಾಜಸೇವೆಯ ಪ್ರೇರಣೆಯನ್ನು ನೀಡುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ.
ಪ್ರತಿಯೊಂದು ಭಾಗಗಳು ವಿವಿಧ ರಾಜ್ಯಗಳು, ಸಂಸ್ಥಾನಗಳು, ಮಾಂಡಲಿಕರಲ್ಲಿ ಹಂಚಿ ಹೋಗಿದ್ದು. ಅದಕ್ಕೆ ನಮ್ಮ ಭಾರತದ ನೇರ ಆಡಳಿತಕ್ಕೆ ಒಳಪಡಲು ಇಚ್ಛಿಸ್ತಾ ಇರಲಿಲ್ಲ. ಅದಕ್ಕಾಗಿ ಆ ಸಂದರ್ಭದಲ್ಲಿ ನಮ್ಮ ಗೃಹ ಮಂತ್ರಿಗಳಾಗಿರ್ತಕ್ಕಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ವಿಶೇಷ ಇಚ್ಛಾಶಕ್ತಿಯನ್ನ ಪ್ರದರ್ಶಿಸಿ ಆ ಜುನಾಗಢ ಅಂತಕ್ಕಂಥ ರಾಜ್ಯ ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕ ರಾಜ್ಯ ಮತ್ತು ಇನ್ನಿತರ ಬೇರೆ ಬೇರೆ ಸಂಸ್ಥಾನಗಳನ್ನು ನಮ್ಮ ಭಾರತ ಅಖಂಡ ಭಾರತದಲ್ಲಿ ವಿಲೀನವನ್ನ ಮಾಡಿ ನಮ್ಮ ದೇಶಕ್ಕೆ ಅಖಂಡ ಭಾರತವನ್ನ ತಯಾರು ಮಾಡಲು ಅವರು ಬಹಳ ಶ್ರೇಷ್ಠವಾದ ಕಾಣಿಕೆಯನ್ನ ನೀಡಿರ್ತಕ್ಕಂಥದ್ದನ್ನು ನಾವು ಅವರ ಜನ್ಮದಿನಾಚರಣೆ ಪ್ರಯುಕ್ತವಾಗಿ ಇಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಇವತ್ತಿನ ವಿಶೇಷ ದಿನ ಭಾರತ ಸರ್ಕಾರ ನಮ್ಮ ಜಿಲ್ಲಾ ಪೊಲೀಸ್ ಹಾಗೂ ಚಿಂತಾಕಿ ಪೊಲೀಸ್ ಠಾಣೆ ಅಡಿಯಲ್ಲಿ ಈಗ ಅದರ ನೆನಪಿಗಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ಈ ರನ್ ಫಾರ್ ಯುನಿಟಿ ಅಂತಕ್ಕಂಥ ಕಾರ್ಯಕ್ರಮವನ್ನ ಬಹಳ ವ್ಯವಸ್ಥಿತವಾಗಿ ಇಲ್ಲಿ ನೆರವೇರಿದೆ. ಅದಕ್ಕೆ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಸ್ಲೋ ನೋಡ್ರಿ, ಸ್ಲೋ ನೋಡ್ರಿ, ಸ್ಲೋ ನೋಡ್ರಿ, ಅವ್ರು ಸ್ಲೋ ರೀ.
ಟೂ ವೀಲರ್.
ಹಾಂ, ಬರ್ರಿ.
ಸ್ಲೋ ಸ್ಲೋ, ಥೋಡ ಸ್ಲೋ ನಡ್ರಿ ಅಣ್ಣ, ವಿಡಿಯೋ ಬರ್ಲಿ ಚಂದ. ಗೊರಕ್ ಸರ್ ಹೊಡ್ಲತ್ತಾರ ಅವ್ರು, ಆರಾಮ್ ಹೊಡ್ತಾರ ಗೊರಕ್ ಸರ್ ಒಬ್ಬರು. ಅವ್ರು ಭೀ ಹೊಡ್ತಾರ ನೋಡ್ರಿ.
ಇನ್ನೂ ಸ್ಲೋ ತಗೋರಿ ನೀವು.
ಅವು ವಿಡಿಯೋಕ್ಕೆ ಗಾಡಿ ಸ್ಲೋ ಮಾಡ್ಬೇಕು, ಗಾಡಿ ಬಿ ಸ್ಲೋ ಅಂತ ಹೇಳಿ.
ಹಾಂ, ಬರ್ತಾನ. DK ಸೆಂಟರ್ದಾಗ ಓಡೋದ ಈಗ ಹುಚ್ಚನ.
ಇದು ಯಾಕಾಗಿ ಇಷ್ಟು ತಂದದ ನಿಂದು ಭಾರಿ ಉಂಟು ಒಳಗಿಂದೆ ಸರದದ ನಾ ಫೋನ್ ಯಾರ್ದದ ಇದು? ಇಷ್ಟೇ ಹಿಡೀನಿ. ಹಾಂ ರೈಟ್, ಹಿಂಗಿದ್ರು ಕರೆಕ್ಟ್ ಅದ. ಹಾಂ ಹಾಂ ಸರ್, ಹೋಗ್ಲಿ ಅಂತ್ರಿ ಥೋಡೆ ಜನ ಥೋಡೆ ಹೋಗ್ಲಿ.
ಇಲ್ಲ ಇಲ್ಲ, ಅವ್ರು ಹಿಂದೆ ಹೊಂಟಿಲ್ಲ.
ಅಬ್ಬ, ಇವ್ರು ಓಡ್ಲತ್ತಾರ್ರಿ, ಅವ್ರ ಏನಂತ ವಾಕಿಟ್ಟು ಸರ್.
ಅಪ್ಪ, ದಿನ ವಾಕಿಂಗ್ ಮಾಡ್ತಾರ.
ನಿಮ್ದು ಸ್ಟಾಪ್ ಮ್ಯಾಗ ಹಿಂಗೆ ಒಬ್ಬರ ಮೇಲೆ ಹಿಂಗೆ ದಮ್ ಕಾಣಿಸ್ಲತ್ತಿಲ್ರಿ, ಬೇರೆಯವ್ರದ್ದು ಇದಾಗ್ಲತ್ತದಪ್ಪ. ಸಾಬ್ರ ಸ್ಟಾಪ್ ಮಾಡಿದ್ರ. ಹಾಂ ಮಾಡ್ಲತ್ತಾರ.
ಇಲ್ಲ, ಹರನ್ ಸೈಡ್.
ರವಿ ಅವ್ರು ಓಡ್ಲತ್ತಾರ.
ಹ್ಞೂ.
ವಾಕಿಟ್ಟು ಸರ್. ಅವ್ರು ಪೂರ ಬರ್ತಾರ ಸ್ಟೇಷನ್ಗೆ ಹೆಂಗು?
ಇಲ್ಲ ಇಲ್ಲ ಇಲ್ಲ.
ಇಲ್ಲೇನು ಸ್ಟೇಷನ್ ಹೋಗೋದೇ ಅದ ಇನ್ನೇನದ.